ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು ನಿಮ್ಮ NAANI KEERI News, ಜನರ ಜೀವಾಳ. ಮರಿಯಮ್ಮನಹಳ್ಳಿಯ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಹಾಗೂ ಶ್ರೀ ಆಂಜನೇಯ ಸ್ವಾಮಿಗಳ ನೂತನ ಜೋಡಿ ರಥೋತ್ಸವದ ನಿಮಿತ್ತ ಮರಿಯಮ್ಮನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ನಡೆದ ಶಾಂತಿ ಸಭೆಯಲ್ಲಿ ಕೂಡ್ಲಿಗಿ ಡಿವೈಎಸ್ಪಿ ಮಲ್ಲೇಶ್ ದೊಡ್ಮನಿ ಮಾತನಾಡಿ, ಮುಖಂಡರು ಯುವಕರಿಗೆ ಮಾರ್ಗದರ್ಶಕರಾಗಿ ರಥೋತ್ಸವದ ಯಶಸ್ವಿಗೆ ಕಾರಣರಾಗಬೇಕೆಂದು ಕರೆ ನೀಡಿದರು.
ಆಗ್ಬೇಕಂತ ಹೇಳ್ಬಿಟ್ಟು ನಿಮ್ಮ ಸಹಕಾರದಿಂದಲೇ ಆಗುತ್ತೆ ಹೊರತು ಯಾವತ್ತು ಯಾವ್ದಾದ್ರು ಇಲಾಖೆಗಳು, ಇಲ್ಲಿ ಕೂತಿದ್ದ ಇಲಾಖೆಗಳು ಯಾವುದು ಎಲ್ಲ ಮಾಡ್ತಾ ಇದ್ವು ಅಂತ ಹೇಳಿದ್ರೆ ಅದು ಆಗ್ಲಾರ್ದ ಕತೆ ಅದು. ಪೊಲೀಸ್ ಇಲಾಖೆ ಆಯಿತು, ಮತ್ತೆ ಉಳಿದ ಇಲಾಖೆ ಆಯಿತು, ನಮ್ಮ ಏನು ಜವಾಬ್ದಾರಿ ಇದೆ ಖಂಡಿತ ಅದನ್ನು ನಾವು ಮಾಡೇ ಮಾಡ್ತೀವಿ. ಅದರ ಜೊತೆಗೆ ನಿಮ್ಮ ಸಹಕಾರ ಅತಿ ಮುಖ್ಯ. ಈಗಿನ ಮಕ್ಕಳಿಗೆ ಏನಿದೆ, ತಂದೆ ತಾಯಿಗಳು ಹೀರೋ ಆಗಬೇಕು. ತಪ್ಪು ಎಲ್ಲಿ ಆಗ್ತಾ ಇದೆ ಅಂದರೆ ಸಿನಿಮಾ ಹೀರೋಗಳು ಹೀರೋ ಆಗ್ತಾ ಇದ್ದಾರೆ. ಸೊ ಅದು ನಮ್ಮ ಮಕ್ಕಳಿಗೆ ಏನಿದೆ ದಾರಿ ತಪ್ಪಿಸ್ತಾ ಇದೆ. ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ಕಷ್ಟಪಡೋದು ಆ ಮಕ್ಕಳಿಗೆ ಅರ್ಥ ಆಯ್ತಂದ್ರೆ ಅವ್ರಿಗೆ ಯಾವ ಹೀರೋನು ಬೇಕಾಗಿಲ್ಲ, ತಂದೆ ತಾಯಿಗಳೇ ಹೀರೋಗಳು. ಸೊ ಅದು ಎಲ್ಲೋ ಒಂದ್ ಕಡೆ ತಪ್ತಾ ಇರೋದ್ರಿಂದ ಏನಿದೆ ಅದು ಏನೋ ಗ್ರೂಪ್ಗಳು ಮಾಡಿಕೊಂಡು ಅದು ಇದು. ಸೊ ಹೀಗಾಗಿ ಇದೊಂದು ಮೀಟಿಂಗ್ ಜೊತೆಗೆ ನಾನು ಇನ್ಸ್ಪೆಕ್ಟರ್ ಮತ್ತು PSI ಅವರಿಗೆ ಹೇಳೋದು, ಮತ್ತೆ ಈಗೇನು ಆ ಗ್ರೂಪ್ಗಳಿದ್ದಾವೆ ಅವ್ರದ್ದು ಕೂಡ ಏನಿದೆ ಇದೆ, ಅದನ್ನು ಕೂಡ ಒಂದು ಸಪ್ರೇಟ್ ಮೀಟಿಂಗ್, ಅದನ್ನು ಕೂಡ ಮೀಟಿಂಗ್ ಮಾಡ್ತೀವಿ. ನಮ್ಮ ಕಡೆಯಿಂದ ಏನು ಸಾಧ್ಯ ಇದೆ ಎಲ್ಲವನ್ನು ಅವರಿಗೆ ತಿಳಿಸಿ ಹೇಳುವಂಥ ಪ್ರಯತ್ನಗಳನ್ನು ಖಂಡಿತ ಮಾಡ್ತೀವಿ. ನಾವು ಅಪೇಕ್ಷೆ ಮಾಡೋದಿಷ್ಟೇ, ನಿಮ್ಮಿಂದ ಮ್ಯಾಕ್ಸಿಮಮ್ ಸಹಕಾರ ಇರಲಿ. ಮತ್ತು ನಾನು ಒಂದು ಮಾತು ಹೇಳ್ತಾ ಇದ್ದೆ, ನಮ್ಮ ಸಮಾಜ ಈಗ ಒಂದು ಸಮಾಜ ಇದೆ, ಸಮಾಜದ ಹಿರಿಯರಿದ್ದೀರಿ, ಹುಡುಗರು ತಪ್ಪು ಮಾಡಿದ್ರೆ ಎರಡು ಕಪಾಳ ಕೊಡಿರಿ, ನಾವು ಇದ್ದೀವಿ. ನಿಮಗೂ ನೀಗ್ತಾ ಇಲ್ಲ ಅಂದ್ರೆ ಪೊಲೀಸ್ ಇಲಾಖೆಗೆ ಹೇಳಿ ನಾವು ನೋಡ್ಕೊತೀವಿ. ಫಸ್ಟ್ ಆ ಕೆಲಸ ನೀವು ಮಾಡಿ. ಈಗೇನಾಗಿದೆ, ಶಾಲೆಯಲ್ಲಿ ಸ್ಕೂಲ್ ಟೀಚರು ಹೊಡಿತಾ ಇಲ್ಲ, ಈ ಕಡೆ ಪೊಲೀಸರು ಹೊಡಿಲಿಕ್ಕೆ ನಿರ್ಬಂಧಗಳಿರೋದ್ರಿಂದ ಈಗಿನ ಮಕ್ಕಳಿಗೆ ಯಾರು ಬುದ್ಧಿ ಹೇಳಲಿಕ್ಕೆ ಆಗ್ತಾ ಇಲ್ಲ. ಅದು ಹಿರಿಯರಿದೆ, ಸಮಾಜದ ಮುಖಂಡರಿದ್ದೀರಿ, ನಮ್ಮ ಮಕ್ಕಳು ತಪ್ಪು ಮಾಡಿದ್ರೆ ಅಲ್ಲೇ ಎರಡು ಕಪಾಳಕ್ಕೆ ಹೊಡೆದು ಬುದ್ಧಿ ಹೇಳೋ ಕೆಲಸ ಆಗಬೇಕು. ಬಟ್ ತಪ್ಪೇನಾಗ್ತಾ ಇದೆ, ನಮ್ಮ ಮಕ್ಕಳು ಮಾಡೋ ತಪ್ಪನ್ನು ನಾವು ಒಪ್ಕೊಂತ ಇಲ್ಲ.
ಈ ಸಾರಿ ಏನಂತಂದರೆ ಪ್ರತಿ ವರ್ಷದಂತೆ ಜೋಡ್ ತೇರು ಎಳಿತೀವಿ ಸರ್. ಈ ಸಾರಿ ಹೊಸ ತೇರುಗಳನ್ನು ನಾವು ನಿರ್ಮಾಣ ಮಾಡಿರೋದ್ರಿಂದ ಅತಿ ಹೆಚ್ಚಿನ ನಿರೀಕ್ಷೆಯಲ್ಲಿ ಜನ ಸೇರ್ತಕ್ಕಂಥ ನಿರೀಕ್ಷೆ ಇದೆ. ಆರೋಗ್ಯ ಇಲಾಖೆಯವರು, KEB ಅವರು, ಪಟ್ಟಣ ಪಂಚಾಯತಿಯವರು ಇದ್ದಾರೆ, ಅವರು ಕೂಡ ಕೆಲವೊಂದು ಕಾರ್ಯಕ್ರಮಗಳಿದ್ದೀವಿ. ಅದರಲ್ಲಿ ಏನಂತಂದರೆ ಈ ತೇರು ಮಾಡೋದಕ್ಕೆ ಕೊಟ್ಟಿರ್ತಕ್ಕಂಥ ದಾನಿಗಳಿಗೆ ಅವತ್ತು ಇದ್ದೀವಿ. ಅದಾದಮೇಲೆ 2 ದಿನ 3 ದಿನ ಊಟವಿರುತ್ತೆ ಅಲ್ಲಿ. 1ನೇ ತಾರೀಕು ದಿವಸ 10 5ನೇ ತಾರೀಕಿನವರೆಗೂ ಮೆನ್ನ ಹಾಕಬೇಕು. ಸುರಕ್ಷಿತವಾಗಿ ಎಲ್ಲ ನಡೀಲಿ ಅಂತ ಹೇಳಿ ಎಲ್ಲರೂ ಕೂಡ ಆಸೆಯಿಂದ ಈ ಸಾರಿ ವಿಜೃಂಭಣೆ.
ನೋಡಿದೀವಿ, ಸಿಂಗಲ್ ತೇರಲ್ಲಿ ಇದು ಜೋಡಿ ತೇರು. ಜೋಡಿ ತೇರಲ್ಲಿ ನೋಡಿ ನಾವೆಲ್ಲರೂ ಕೂಡ ಧನ್ಯ ಆಗಿವಿ ಅನ್ನುವಂಥದ್ದು ಒಂದು ಖುಷಿಯಿಂದ ವಾಪಸ್ ಹೋಗ್ತಾರಲ್ಲ, ಅದು ಗ್ರೇಟೆಸ್ಟ್ ನಿಮಗೆ ಸಲ್ತದ. ನಾವು ಚಲೋ ಬಂದೋಬಸ್ತ್ ಮಾಡಿರ್ತಲ್ಲ, ಯಾರೋ ಒಬ್ಬ ಕಿಡಿಗೇಡಿ ಏನೋ ಒಂದ್ ಮಾಡ್ಬಿಟ್ಟು ನಮ್ಮ ಊರಿನ ಹದಗೆಡಿಸುವಂತ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆ ಕಿಡಿಗೇಡಿ ಯಾರು ಯಾರು ಅವನು ಜುಂಡಲ್ಲಿ ಏನ್ ದೊಡ್ಡ ದೊಡ್ಡದಾಗಿ ಮಾತಾಡಿ ಹೋಗ್ತಾನೆ, ಆಮೇಲೆ ಪೊಲೀಸ್ ಕರೆದ್ಬಿಟ್ಟು ನಾ ಮಾಡಿಲ್ಲ ಸರ್, ಹಂಗಿಲ್ಲ ಸರ್, ನಾಲ್ಕೈದು ಜನ ಹಿರಿಯ ಕರ್ಕೊಂಡ್ ಬರ್ತಾರೆ. ಅಂತವ್ರನ್ನ ನಮಗೆ ಬಿಫೋರ್ದಾಗಿ ನೀವೆಲ್ಲ ಹೇಳ್ಬೇಕಾಗ್ತದ. ನಾವು ಕೂಡ ಅವ್ರ ಮೇಲೆ ಗಮನ ಇಟ್ಟಿವಿ. ಅನಾವಶ್ಯಕವಾಗಿ ಆ ಬಾಯ್ಸು ಈ ಬಾಯ್ಸ್ ಯಾರು ಕೂಡ ಬಾಯ್ಸ್ ಇಲ್ಲಿ ಬರಲ್ಲ. ಕೊನೆಗೆ ಆ ಬಾಯ್ಸ್ ಈ ಬಾಯ್ಸ್ ಗಲಾಟೆ ಮಾಡಿದ್ರೆ ನಮ್ಮ ಬಾಯ್ಸ್ ಬಿಡಲ್ಲ, ಮತ್ತೆ ನಮ್ಮ ಬಾಯ್ಸ್ ಗೊತ್ತಲ್ಲ. ರಸಮಂಜರಿ ಕಾರ್ಯಕ್ರಮ ಅದು ಬಗ್ಗೆ ಸ್ವಲ್ಪ ವೇದಿಕೆ ಬಗ್ಗೆ ಸ್ವಲ್ಪ ಡಿಸ್ಪ್ಯೂಟ್ ಇದೆ. ಅದು ಎಲ್ಲಿ ಹಾಕ್ಬೇಕು ಬಿಡಬೇಕು ಅನ್ನೋದ್ರ ಬಗ್ಗೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಆಮೇಲೆ. ಯಾಕಪ್ಪ ಅಂದ್ರೆ ಟ್ರಾಫಿಕ್ ಕೂಡ ಅಷ್ಟೇ ಮಹತ್ವ. ಈ ಊರಾಗ ನಟ್ ಊರಾಗ ಒಂದು ವೇದಿಕೆ ಮಾಡ್ಬಿಟ್ಟು ನಮ್ಗೆ ಹೋಗಕ್ ಅನುಕೂಲ ಆಗ್ಲಿಲ್ಲ ಅನ್ನುವಂಥದ್ದು ಹೇಳೋದು ಬೇಡ. ಒಂದು ಒಳ್ಳೆ ಪ್ಲೇಸ್ ನೋಡ್ಕೊಂಡು ಎಲ್ಲಿ ಮಾಡಿದ್ರೆ ಸೂಕ್ತ ಆಗದ ಅನ್ನೋದ್ರ ಬಗ್ಗೆ ವಿಚಾರ ಮಾಡಿ ಬೇಕಾದ್ರೆ ನಾಲ್ಕೈದು ಜನ ಹಿರಿಯರು ಕೂಡಿ ಮುನ್ಸಿಪಾಲ್ಟಿ ನಾವೆಲ್ಲ ಕೂಡಿ ಒಂದು ವಿಚಾರ ಮಾಡುವಂತೆ. ಅದೊಂದು ಇಂಪಾರ್ಟೆಂಟ್ ಇದೆ. ನೀವೆಲ್ಲರೂ ಹೇಳಿದ್ರಿ, ಮತ್ ನಮ್ಮ ಸಾಹೇಬರು ಕೂಡ ಮಾತಾಡ್ತಾರೆ. ಕೆಲವು ಲಾಸ್ಟ್ ಟೈಮ್ ನಾನು ಮಾತಾಡುವಾಗ ಹೋದ ವರ್ಷ ಮಾತಾಡೋ ನಾನು ಹೇಳಿದ್ದೆ, ಪಿಪಿ ಅನ್ನ ಸಂಪೂರ್ಣವಾಗಿ ಬಂದ್ ಮಾಡ್ತೀವಿ. ಒಂದು ನಮ್ಮ ಇಡೀ ಒಂದು ನಮ್ಮ ಸೆಲ್ ಅನ್ನ ತುಂಬಿಟ್ಟಿದ್ದೀವಿ. ಬಿಫೋರ್ that ನಾವು ಮುಂಜಾನೆಯಿಂದ ಒಂದ್ ಎಂಟತ್ತು ಜನ ಬಿಟ್ಟು ಅದ್ರ ಇಲ್ಲೇ ಅವ್ರಿಗೆ ಲಾಸ್ ಮಾಡಲ್ಲ, ವಾಪಸ್ ಅವ್ರಿಗೆ ಕೊಡ್ತೀವಿ. ಇದಾದ ಮೂರು ಪ್ಲೇಸ್ ಹಾಕಿದ್ರೆ ಸೂಕ್ತ ಅನ್ನೋದ್ರ ಬಗ್ಗೆ ನಾವು ಡಿಸೈಡ್ ಮಾಡಿ ಅದೇ ಪ್ಲೇಸ್ ಅಲ್ಲಿ ಫಿಕ್ಸ್ ಮಾಡ್ತೀವಿ. ನೀರಿನ ವ್ಯವಸ್ಥೆ ಆಗ್ತದ, ಬಂದೋಬಸ್ತ್ ವ್ಯವಸ್ಥೆ ಆಗ್ತದ. ಜೊತೆಗೆ ವೆರಿ ವೆರಿ ಇಂಪಾರ್ಟೆಂಟ್ ಅಂದ್ರೆ ನಾಳೆ ಇರ್ಬೋದು ಅದು, ನಾಳೆ ನಾಡಿದ್ದು 1ನೇ ತಾರೀಕಿಗೆ ಟಿಪ್ಪು ಸುಲ್ತಾನ್ ಇಟ್ಟಿರ್ತಕ್ಕಂಥ ವಜ್ರ ವೈಡೂರ್ಯಗಳನ್ನ ಆ ದೇವರಿಗೆ ಅರ್ಪಿಸಿ ಮತ್ತೆ ವಾಪಸ್ ತಿರ್ಗಾ ಕರ್ಕೊಂಡು ಹೋಗುವಂತದ್ದು ಒಂದು ಕಾರ್ಯಕ್ರಮ ಕೂಡ ಇದೆ. ಅದು ವೆರಿ ವೆರಿ ಇಂಪಾರ್ಟೆಂಟ್. ಏನೋ ಒಂದ್ ಸಣ್ಣ ಮಿಸ್ಟೇಕ್ ಆದ್ರೂ ಕೂಡ ಪೂರ್ತಿ ಡ್ಯಾಮೇಜ್ ಆಗ್ತದೆ. ಅದನ್ನ ತರುವಾಗ ಮಾಡುವ ಸ್ವಲ್ಪ ನಮ್ ಗಮನಕ್ಕೆ ತಗೊಂಬರ್ರಿ. ಈ ಒಂದು ಜೋಡಿ ರಥೋತ್ಸವ ಎಲ್ಲರೂ ಕಣ್ ತುಂಬುವಂತ ಕೆಲಸ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ, ಸೊ ಈ ಒಂದು ಶಾಂತಿ ಸಭೆಗೆ ತಾವೆಲ್ಲರೂ ನನಗೆ ಕರೆಸಿ ನಾಲ್ಕು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ರಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ.
ನಿಮ್ಗೆಲ್ಲರೂ ವಂದಿಸಿ ಒಳ್ಳೇದಾಗಲಿ, ದೇವರು ಕೂಡ ಆರೋಗ್ಯ ಆಶೀರ್ವಾದ ಕೊಟ್ಟು ಕಾಪಾಡ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಇದು ನಿಮ್ಮ NAANI KEERI News, ಜನರ ಜೀ.